Bhalki ಪಟ್ಟಣದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಸೋಮವಾರ ಮರಟಾ ಸಮಾಜದ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದರು. ಅವರು ಸಂತೋಷ್ ಲಾಡ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಬೈಕ್ ಮೆರವಣಿಗೆಯಲ್ಲಿ ಭಾಗಿಯಾಗಿ ಗಾಂಧಿ ವೃತ್ತ, ಶಿವಾಜಿ ಮಹಾರಾಜ ವೃತ್ತ ಮತ್ತು ಬಸವೇಶ್ವರ ವೃತ್ತಗಳ ಮೂಲಕ ಟೌನ್ ಹಾಲ್ಗೆ ಆಗಮಿಸಿದರು. ಸಮಾರಂಭದಲ್ಲಿ ಮಾತನಾಡಿದ ಸಚಿವರು, ಮರಟಾ ಸಮಾಜದ ಸರ್ವಾಂಗೀಣ ಪ್ರಗತಿಗಾಗಿ ಪಕ್ಷಾತೀತವಾಗಿ ಏಕತೆ ಅಗತ್ಯವಿದೆ ಎಂದು ಹೇಳಿದರು. ಸಂಘಟಿತ ಹೋರಾಟದಿಂದಲೇ ಸಮಾಜದ ಆರ್ಥಿಕ, ಶೈಕ್ಷಣಿಕ ಹಾಗೂ ರಾಜಕೀಯ ಉನ್ನತಿ ಸಾಧ್ಯ ಎಂದು ಅವರು ಅಭಿಪ್ರಾಯಪಟ್ಟರು. ಭಾಲ್ಕಿ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಮರಟಾ ಸಂಘಟನೆಯ ಶಕ್ತಿ ವಿಸ್ತರಿಸಲು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ತಿಳಿಸಿದರು. ಯುವಕರು ಸಂಘಟನೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸಮಾಜದ ಅಭಿವೃದ್ಧಿಗೆ ಮುನ್ನಡೆಯಬೇಕು ಎಂದು ಕರೆ ನೀಡಿದರು. ಸಭೆಯಲ್ಲಿ ನವೆಂಬರ್ ಮೂವತ್ತರಂದು ಜಿಲ್ಲಾ ಮಟ್ಟದ ಬೃಹತ್ ಸಭೆ ನಡೆಸುವ ನಿರ್ಧಾರ ಕೈಗೊಳ್ಳಲಾಯಿತು. ಪ್ರತಿ ತಾಲೂಕಿನಿಂದ ಕನಿಷ್ಠ ಎರಡು ಸಾವಿರ ಸದಸ್ಯರು ಭಾಗವಹಿಸಲಿದ್ದಾರೆ ಎಂದು ಆಯೋಜಕರು ತಿಳಿಸಿದ್ದಾರೆ. ಈ ಕಾರ್ಯಕ್ರಮ ಯಾವುದೇ ರಾಜಕೀಯ ಸಂಘಟನೆಗೆ ಸಂಬಂಧಪಟ್ಟದ್ದಲ್ಲ, ಮರಟಾ ಸಮಾಜದ ಅಸ್ತಿತ್ವ ಮತ್ತು ಪ್ರಗತಿಯ ವಿಚಾರಕ್ಕೆ ಸಂಬಂಧಿಸಿದೆ ಎಂದು ಸ್ಪಷ್ಟಪಡಿಸಲಾಯಿತು. ಸಚಿವ ಲಾಡ್ ಅವರು ಮರಟಾ ನಿಗಮದಿಂದ ರೂಪಿಸಲಾದ ವಿವಿಧ ಯೋಜನೆಗಳು ಹಾಗೂ ಮಹಿಳಾ ಸಬಲೀಕರಣ ತರಬೇತಿ ಕಾರ್ಯಕ್ರಮಗಳ ಕುರಿತು ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಅನಿಲ್ ಕುಮಾರ್ ಭೂಸಾರೆ, ದಿನಕರ ಮೋರೆ, ಅಶೋಕರಾವ್ ಪಾಟೀಲ್, ರಾಮರಾವ್ ವರವಟಿಕರ್, ಪದ್ಮಾಕರ ಪಾಟೀಲ್, ಬಾಬುರಾವ್ ಹುಂಚನಾಳೆ, ಡಿಜಿ ಜಗತಾಪ, ಶ್ರವಣಕುಮಾರ ಗಾಯಕವಾಡ್ ಹಾಗೂ ಹಲವು ಸ್ಥಳೀಯ ನಾಯಕರು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು.
मी असेंब्लीमध्ये, असेंब्लीच्या बाहेरमध्ये मी सांगितलं ओबीसीला तुम्ही सेव्हन्टी फाय पर्सेंटपर्यंत रिझर्वेशन द्या, फिफ्टी पर्सेंट रिझर्वेशन ओबीसीला द्या, twenty five percent S C S टीला आहे आणि दहा पर्सेंट इकॉनॉमिकल वीकर सेक्शनला ऑलरेडी गव्हर्नमेंट ऑफ इंडिया दिलं. तुम्ही पहिलं इथं जे आमचे समाजचे सगळे मुखंड आहेत, तुम्ही चांगलं वाचा, पहिले सब्जेक्टचं तरी नॉलेज घ्या. सब्जेक्टचं पण नॉलेज नाही आहे, नाहीतर एक्सपर्ट कोणाचं तरी एक ओपिनियन तरी घ्या. का माहिती काय, तुम्हाला जरी बरं ना आम्हाला माहीत नसलं तर आम्ही आमच्या यंगर जनरेशनला काय सांगतो? What will you transfer and tell? हे बघा, इथं आम्ही पॉलिटिक्ससाठी आलो नाही आहे. Politics is a by product will come to you. Why today people are looking at us is because we have got huge number. आमचं स्ट्रेंथ काय आहे? बीदरमध्ये स्ट्रेंथ काय आहे? हां, ते इथंच दिसतंय बघा, अडीच पावणे तीन लाख चार लाख ऐकून ऐकून डोळ्यात सगळं माझं गेले. एवढा जमवायला बाबा किती त्रास घेतलो आम्ही तुम्हालाच माहिती. माझ्या पैसे त्रास तुम्ही घेतला.
So anyway, this is a beginning, it's a good beginning. हे आता बिगिनिंग
ಮಾಡಿ ಅಂತ ಹೇಳಿದಾಗ ನಾವು ಬಂದಿದ್ದೀವಿ, ಅವ್ರ ಪ್ರೀತಿಗಾಗಿ ಬಂದಿದ್ದೇವೆ.
ಹೌದು. ಹಾಂ
ಎಲ್ಲ ಸಮಾಜಗಳು ಸಂಘಟನೆ ಮಾಡ್ತವೆ, ನಾವೇನು ಬೇರೆ ಸಮಾಜ ಅಲ್ಲ.
ಹಾಂ ಹಾಂ
ಎಲ್ಲ ಸಮಾಜ ಜೊತೆಗೆ ನಾವು ಅನ್ಯೋನ್ಯವಾಗಿರ್ಬೇಕು, ಅವ್ರ ಜೊತೆಗೂ ನಾವು ಬೆಳಿಬೇಕೆಂಬ ಒಂದು ಸದುದ್ದೇಶದಿಂದ ನಾವಿಲ್ಲಿ ಒಂದು ಸಂಘಟನೆ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ.
ಹಾಂ ಹಾಂ ಹಾಂ
ಸಂಘಟನೆ ಇದೆ, ಸುಮ್ಮನೆ ಒಂದು ಹೆಚ್ಚು ಸ್ವಲ್ಪ ಜಾಸ್ತಿ ಪುಷ್ ಕೊಡ್ಲಿಕ್ಕೆ ಒಂದು ಪ್ರಯತ್ನ ಅಷ್ಟೇ.
ಹೌದು. ಹಾಂ,
ಸರ್, ಇನ್ನೊಂದು ಈ ಕಾರ್ಮಿಕರಿಗೆ ಅದೊಂದು ವಿಷಯ ಕೇಳಬೇಕಾಗ್ಯದ. ಕಾರ್ಮಿಕರದು ಮೂರು ವರ್ಷ ಇದು ಕೊಡ್ತಾರೆ, ಈಗ ಒಂದು ವರ್ಷ ಕೊಟ್ರಿ.
ರಿನ್ಯೂವಲ್ ಇತ್ತು ಮೊದಲು, ಈಗ ಒಂದು ವರ್ಷ ಆಗಿದೆ.
ಅದಕ್ಕೆ ಕಾರ್ಮಿಕರು ಒಂದು ವರ್ಷದಾಗ ಕೆಲಸ ಮಾಡೋದಕ್ಕೆ ಅವ್ರಿಗೆ ಟೈಮ್ ಗೊತ್ತಾಗ್ತಲ್ಲ, ಅದು ರಿನ್ಯೂವಲಿ ಕಾರ್ಡ್ ಕೆಲಸ ಆಗ್ತದೆ.
ಏನ್ ಮಾಡಿದೀವಿ ನೀವು ಹೇಳಿದ ಪಾಯಿಂಟ್ ಕರೆಕ್ಟ್ ಇದೆ. ನಾವೇನ್
ಇಲ್ಲ, ಕಾರ್ಮಿಕರು
ಮೊದಲು ಮೂರು ವರ್ಷ ಇತ್ತು ಸರ್ ರಿನ್ಯೂವಲ್
ರಿನ್ಯೂವಲ್ ಆಗಲಿ ಕಾರ್ಡ್ ಆಗಲಿ.
ನಾನು ಮಾತಾಡಕ ನಾನು ಮಾತಾಡಕತ್ತೀನಿ, ನೀವು ಕೇಳೋ ಪಾಯಿಂಟ್ ಸರಿ ಇದೆ.
ಕಾರ್ಮಿಕರು. ಹಾಂ ಸರ್. ಹಾಂ,
ಅದು ಏನಕ್ಕೆ ಹಂಗೆ ಮಾಡಿದ್ವಿ ಅಂದ್ರೆ ಐವತ್ತೆಂಟು ಲಕ್ಷ ಕಾರ್ಡ್ ಆಗ್ಬಿಡ್ತು.
ಹೌದು.
ಐವತ್ತೆಂಟು ಲಕ್ಷ ಕಾರ್ಡ್ ಇರೋದು ಈಗ ಮೂವತ್ತು ಲಕ್ಷ ಕಾರ್ಡಿಗೆ ತಂದಿದ್ದೇವೆ.
ಹಾಂ ಸರ್.
ಈಗೇನು ಮಾಡಿದೀವಿ, ನಮ್ಮ ಮೊಬೈಲ್ ಮೆಡಿಕಲ್ ಯೂನಿಟ್ ನೋಡಿದಿರಿ ನೀವು, ಅದು ಸೀದಾ ನೇರ ಕನ್ಸ್ಟ್ರಕ್ಷನ್ ಸೈಟಿಗೆ ಹೋಗ್ತಾ ಇದೆ, ಕನ್ಸ್ಟ್ರಕ್ಷನ್ ಸೈಟಿಗೆ ಹೋಗ್ತದೆ.
ಹೌದು ಸರ್. ಹೌದು.
ಒಂದು ಈಗ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಮಾಡಿದ್ವಿ, ಅದ್ರ ಉದ್ದೇಶ ಬರೀ ಬೆನಿಫಿಷರಿ ಮನೆಗೆ ಹೋಗಿ ಬರ್ಬೇಕು.
ಹಾಂ ಹಾಂ
ಸೊ ಅವನೇನು ಅಪ್ಲೈ ಮಾಡೋದು ಬೇಕಾಗಿಲ್ಲ, ರಿನ್ಯೂವಲ್ ಬೇಕಿದ್ರೆ ಆನ್ಲೈನೇ ಮಾಡ್ಕೊಟ್ಬಿಡ್ತೀವಿ, ಅಲ್ಲೇ ಮಾಡ್ಕೊಡ್ತೀವಿ.
ಹಾಂ ಸ್ಪಾಟ್ ಮೇಲೆ.
ಹ್ಞೂ ಹಂಗಾಗಿ ಅದ್ರದ್ದೇನು ಸಮಸ್ಯೆ ಇರೋದಿಲ್ಲ. ಹಂಗಿದ್ರು ಕೂಡ ನಮಗೆ ಕಂಡು ಬಂದಲ್ಲಿ ಕೊಡಿ, ವಾಪಸ್ ಮಾಡ್ಕೊಡ್ತೀವಿ.